ಈ ವಾರದ ಕ್ಯಾಪ್ಟನ್ ಆಗಿರುವಂಥ ಮಾಳು ನಿಪ್ನಾಳ್ರವರಿಗೆ ಮನೆಯಲ್ಲಿರುವಂಥ ಆರು ಸದಸ್ಯರನ್ನು ನಾಮಿನೇಟ್ ಮಾಡುವಂಥ ಅಧಿಕಾರವನ್ನು ಬಿಗ್ ಬಾಸ್ನವರು ಕೊಡ್ತಾರೆ. ಅದರಲ್ಲಿ ಆರು ಬಕೆಟ್ಗಳಿರುತ್ತೆ. ಆರು ಬಕೆಟ್ಗಳಲ್ಲಿ ವಿವಿಧ ರೀತಿಯ ಪದಾರ್ಥಗಳಿರುತ್ತೆ. ಸಗಣಿ ನೀರು, ಕಸದ ನೀರು, ರಾಡಿ ನೀರು, ಈ ಥರ ತಣ್ಣೀರು, ಚಿಣಿಮಿಣಿ ನೀರು, ಈ ಥರ ಆರು ವಿವಿಧ ರೀತಿಯ ನೀರಿರುತ್ತೆ. ಯಾವ್ಯಾವ ವ್ಯಕ್ತಿಗಳಿಗೆ ಯಾವುದು ಅನ್ವಯಿಸುತ್ತೆ ಅನ್ನುವಂಥದ್ದನ್ನು ಆ ಲಕ್ಷಣಗಳ ಅನುಗುಣ ಅನುಗುಣವಾಗಿ ಘೋಷಣೆ ಮಾಡಬೇಕಾಗಿರುತ್ತೆ. ಈ ಅವಕಾಶವನ್ನು ಪಡೆದಂತಹ ಮಾಳು ನಿಪನಾಳ್ ಅವರು ಮೊದಲನೇದಾಗಿ ಧ್ರುವಂತ ಹೆಸರನ್ನು ತೆಗೆದುಕೊಂಡು ಅವ್ರ ತಲೆಯ ಮೇಲೆ ಸಗಣಿಯ ನೀರನ್ನು ಸುರಿತಾರೆ. ಇವ್ರ ತಲೆಯಲ್ಲಿ ಬರೀ ಸಗಣಿ ತುಂಬಿಕೊಂಡಿದೆ. ಇವರು ನಾನೇನು ಹೆಣ್ಮಕ್ಳನ್ನು ನೋಡಲ್ಲ, ಕರೆಯಲ್ಲ, ಅವರೇ ನನ್ನನ್ನು ನೋಡ್ತಾರೆ, ಅವರೇ ನನ್ನ ಹತ್ರ ಬರ್ತಾರೆ ಅನ್ನುವಂಥ ಹೆಣ್ಮಕ್ಳಿಗೆ ಕೇವಲವಾಗಿ ಮಾತಾಡುವಂಥ ರೀತಿಯಲ್ಲಿ ಧ್ರುವಂತ್ ಮಾತಾಡ್ತಾನೆ ಅನ್ನುವಂಥ ಮಾತನ್ನು ಮಾಳು ನಿಪನಾಳ್ ಅವರು ಹೇಳ್ತಾರೆ. ಅಲ್ಲದೆ ಬೇರೆಯವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾನೆ, ವಿನಾಕಾರಣ ಸುಳ್ಳು ಆರೋಪಗಳನ್ನು ಮಾಡ್ತಾನೆ ಅನ್ನುವಂಥ ಮಾತನ್ನು ಹೇಳಿದಾಗ, ನಿನಗೆ ಪತ್ರ ಕೊಟ್ಟು ನಿನಗೆ ಕ್ಯಾಪ್ಟನ್ ಮಾಡುವಂತೆ ಮಾಡಿದ್ದು ನನ್ನ ತಗಲಿ ನನ್ನ ತಲೆಯಲ್ಲಿ ಸಗಣಿ ತುಂಬಿದ ಹಾಗೆ ತಾನೇ ಅಪ್ಪ, ಮತ್ತೇನಿದೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಮುಂದೆ ಗೊತ್ತಾಗುತ್ತೆ ಯಾರ ತಲೆಯಲ್ಲಿ ಸಗಣಿ ತುಂಬಿದೆ ಅನ್ನುವಂಥದ್ದನ್ನು ಕಾದು ನೋಡ್ತೀನಿ ಅನ್ನುವಂಥ ಮಾತನ್ನು ಧ್ರುವಂತ್ ಹೇಳ್ತಾರೆ. ಮನೆಯ ಹದಿನಾರು ಸದಸ್ಯರನ್ನು ಕಿಚ್ಚ ಸುದೀಪರು ಒಂದು ವಾರ ನಾಮಿನೇಟ್ ಮಾಡಿದ್ದರು. ಅದರಲ್ಲಿ ಇಮ್ಯುನಿಟಿ ಪಡೆಯುವಂಥ ಅವಕಾಶ ಕೂಡ ಅವರವರ ಮನೆಗಳಿಂದ ಪತ್ ಬಂದ ಪತ್ರಗಳ ಅನುಸಾರ ಅನುಸಾರವಾಗಿ ಇತ್ತು. ಅಲ್ಲಿ ಚಂದ್ರಪ್ರಭಾ, ಧ್ರುವಂತ್ ಹಾಗೂ ಮಾಳು ನಿಪನಾಳ್ ಅವರಿಗೂ ಬಂದಿರುತ್ತೆ. ಈ ಮೂವರಿಗೂ ಒಬ್ಬರು ಆಯ್ಕೆ ಆಗುವ ಚಾನ್ಸ್ ಇರುತ್ತೆ. ಅದರಲ್ಲಿ ಧ್ರುವಂತ್ರವರು ಚಂದ್ರಪ್ರಭಾರವ್ರನ್ನ ಕನ್ವಿನ್ಸ್ ಮಾಡಿ ಮಾಳು ನಿಪ್ನಾಳ್ರವರಿಗೆ ಅವರ ಮನೆಯ ಪತ್ರವನ್ನು ಮುಟ್ಟಿಸಿ ಅವರಿಗೆ ಇಮ್ಯುನಿಟಿ ಕೊಟ್ಟಿರ್ತಾರೆ. ಹಾಗಾಗಿ ಅವರು ಕ್ಯಾಪ್ಟನ್ಸಿ ಓಟದಲ್ಲೂ ಕೂಡ ಬಂದ್ಬಿಟ್ಟು ಕ್ಯಾಪ್ಟನ್ ಕೂಡ ಆಗಿರ್ತಾರೆ ಅನ್ನುವಂಥ ಮಾತನ್ನು ಈ ಧ್ರುವಂತವರು ಹೇಳ್ತಾರೆ. ಅದು ಕೂಡ ನಿಜ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಇದು ಗೇಮ್ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಅದೆಲ್ಲ ಪರಿಗಣನೆಗೆ ಬರಲ್ಲ. ಯಾವ್ಯಾವ ಸಮಯದಲ್ಲಿ ಏನು ಮಾಡಬೇಕು ಅದನ್ನು ಮಾಡುವವರೇ ಈ ಬಿಗ್ ಬಾಸ್ ಗೆಲ್ಲುವಂಥದ್ದು ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಹೋದ ಸೀಸನ್ನಲ್ಲೂ ಕೂಡ ಹನುಮಂತು ಫ್ರೆಂಡ್ ಆದಂತಹ ಧನರಾಜ್ ಅವರಿಗೆ ಪದೇ ಪದೇ ನಾಮಿನೇಟ್ ಮಾಡ್ತಾಯಿದ್ರು. ಹಾಗೆ ಅವರು ಕೂಡ ಬಿಗ್ ಬಾಸನ್ನು ಗೆದ್ದರು ಅಂತಲೇ ಹೇಳ್ಬೋದು. ಎರಡನೇವರಾಗಿ ಸುಧೀರ್ ಮೇಲೆ ಕೆಸರು ನೀರನ್ನು ಚೆಲ್ತಾರೆ. ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಮೋಸ ಮಾಡ್ತಾನೆ, ಹಟ್ ಮಾಡ್ತಾರೆ, ತಾನು ಮಾಡಿದ ತಪ್ಪನ್ನು ಒಪ್ಕೊಳ್ಳಲ್ಲ, ಸುಳ್ಳು ಹೇಳ್ತಾನೆ, ಸುಳ್ಳು ಆರೋಪಗಳನ್ನು ಮಾಡ್ತಾನೆ, ಬರೀ ಈ ಕೆಸರು ಎರಚೋದೇ ಈತನ ಕೆಲಸ, ಹಾಗಾಗಿ ಈತನ ಕೆಸರು ನೀರು ಹಾಕ್ತೀನಿ ಅನ್ನುವಂಥದ್ದನ್ನು ಹೇಳ್ತಾನೆ. ಆವಾಗ ಸುಧೀರ್ ಅವರು ಕೂಡ ನಿನಗೆ ಕ್ಯಾಪ್ಟನ್ ಮಾಡೋರಿಗೆ ಸೆಗಣಿ ಹಾಕಿದೆಯಾ, ಇನ್ನು ನಾನೇನು ಲೆಕ್ಕ ಬಿಡಪ್ಪ ಅನ್ನುವಂಥ ಧಾಟಿಯಲ್ಲಿ ಉತ್ತರ ಕೊಡ್ತಾನೆ. ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡ್ತಾ ಬುಸ್ಗುಡ್ತಾ ಇದ್ರೆ ನಾನು ಸುಮ್ಮನಿರ್ಬೇಕಾ ಎನ್ನುವಂಥ ಮಾತನ್ನು ಸುಧೀರ್ ಅವರು ಹೇಳ್ತಾರೆ. ಯಾರಿಗೇನು ಕೊಡಬೇಕು, ಯಾರಿಗೇನು ಮಾಡಬೇಕು ನನಗೆ ಗೊತ್ತಿದೆ, ನಾನೇನು ಹುಚ್ಚಲ್ಲ ಅನ್ನುವಂಥ ಮಾತನ್ನು ಸುಧೀರ್ ಅವ್ರಿಗೆ ಕೌಂಟ್ರಾಗಿ ಕೊಡ್ತಾನೆ. ಮನೆಯಲ್ಲಿ ನೀನೇ ಬುದ್ಧಿವಂತ, ನೀನೇ ಎಲ್ಲ ಟ್ಯಾಲೆಂಟೆಡ್ ಪರ್ಸನ್ ಅನ್ನೋ ಥರ ಬಿಹೇವ್ ಮಾಡ್ತೀಯ ಅನ್ನುವಂಥ ಆರೋಪವನ್ನು ಸುಧೀರ್ ಮೇಲೆ ಮಾಳು ನಿಪನಾಳ್ ಅವರು ಮಾಡಿ ಅವ್ರ ಮೇಲೆ ಕೆಸರನ್ನು ಏರ್ತಾರೆ. ನಂತರದಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಮೇಲೇನು ಈ ಮಾಳು ನಿಪನಾಳ್ ಅವರು ಕಣ್ಣನ್ನು ಬೀರಿ ಅವ್ರಿಗೂ ನಾಮಿನೇಟ್ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾನೆ. ಪ್ರತಿದಿನ ಒಬ್ಬಳೇ ಮಲಗಿಬಿಡ್ತಾಳೆ ಹೋಗಿ, ಏಳಂದ್ರೂ ಏಳಲ್ಲ, ಮಬ್ಬಲ್ಲಿರ್ತಾಳೆ. ಹಾಗಾಗಿ ಎಮ್ಮೆಗೆ ತಣ್ಣೀರು ಎರಚಿ ಎದ್ದೇಳಿಸ್ತೀನಿ ಅನ್ನುವಂಥ ಮಾತನ್ನು ಕೊಡ್ತಾನೆ. ಹಾಗಾದರೆ ನಾನು ಮಲಗಿದರೆ ಬೇರೆಯವ್ರಿಗೆ ಒಳ್ಳೇದಲ್ಲ, ನನಗೆ ಮಲಗೋಕೆ ಬಿಡಿ ಅನ್ನುವಂಥ ಉತ್ತರವನ್ನು ಈ ಪುಟ್ಟಿ ಕೊಡ್ತಾಳೆ. ನಾಲ್ಕನೇವರಾಗಿ ಅಶ್ವಿನಿ ಗೌಡ ಅವ್ರ ಮೇಲೆ ಕಣ್ಣು ಬಿಟ್ಟಂತಹ ಮಾಳು ನಿಪನಾಳ್ ಅವರು ಯಮ್ಮನ ಹತ್ರ ಕಲ್ಮಶ ಇದೆ, ಸರಿಯಾದ ರೀತಿಯಲ್ಲಿ ಎಲ್ಲರನ್ನೂ ನೋಡಲ್ಲ, ಒಬ್ಬರಿಗೆ ಬೆಣ್ಣೆ ಒಬ್ಬರಿಗೆ ಸುಣ್ಣ ಮಾಡ್ತಾಳೆ, ಯಾರನ್ನ ಬೇಯ್ತಾಳೆ ಮತ್ತೆ ಅವ್ರನ್ನ ಕರೀತಾಳೆ, ಈ ರಥ ಗೊಂದಲಮಯ ವಾತಾವರಣದಲ್ಲಿ ಅಶ್ವಿನಿ ಮೇಡಮ್ ಇರ್ತಾರೆ, ಹಾಗಾಗಿ ಆ ಅಮ್ಮನ್ನು ಕೂಡ ನಾನು ನಾಮಿನೇಟ್ ಮಾಡ್ತೀನಿ ಅನ್ನುವಂಥ ಉತ್ತರವನ್ನು ಕೊಡ್ತಾಳೆ. ನಾನು ಕ್ಷಮೆ ಕೇಳಿ ರಕ್ಷಿತಾಗಿ ಅವ್ರ ಜೊತೆ ಚೆನ್ನಾಗಿದ್ದೀನಿ, ಆದರೆ ನೀವು ಪದೇ ಪದೇ ಅದನ್ನೇ ಹೇಳ್ತಾರೆ ಅನ್ನುವಂಥ ಮಾತನ್ನು ಹೇಳಿದಾಗ ಸೂರಜ್ ಜೊತೆ ರಾಶಿಕಾ ಜೊತೆ ಒಮ್ಮೆ ಒಳ್ಳೆಯವಳಾಗಿರ್ತೀಯ, ಇನ್ನೊಮ್ಮೆ ಕೆಟ್ಟವಳಾಗಿರ್ತೀಯ, ನೀನು ನಿನಗೆ ಯಾವಾಗ ತಿಳಿಯುತ್ತೋ ಹಾಗಿರ್ತೀಯ ಅನ್ನುವಂಥ ಮಾತನ್ನು ಹೇಳ್ತಾನೆ. ಹಾಗೂ ಆಯಮ್ಮನ ಮೇಲೆ ಕರಿ ನೀರನ್ನು ಸುರಿತಾನೆ ಅಂತಲೇ ಹೇಳ್ಬೋದು. ಐದನೇವರಾಗಿ ರಾಶಿಕಾ ಶೆಟ್ಟಿಗೆ ಕಸದ ನೀರಿಗೆ ಹೋಲಿಸ್ತಾರೆ. ಕಸದ ನೀರನ್ನು ಆಯಮ್ಮನ ಚೆಲ್ತಾರೆ. ಅಲ್ಲಲ್ಲಿ ಮೂಲೆ ಮೂಲೆಗೆ ಕೂಡ್ತಾಳೆ, ಯಾರ ಜೊತೆ ಜಾಸ್ತಿಯಾಗಿ ಬೆರೆಯಲ್ಲ, ತನಗೆ ಯಾರು ಬೇಕು ಅವ್ರ ಜೊತೆ ಬೆರೀತಾಳೆ, ಆಮೇಲೆ ತನ್ನ ಪಾಡಿಗೆ ತಾನು ಇದ್ಬಿಡ್ತಾಳೆ ಅನ್ನುವಂಥ ಮಾತನ್ನು ಹೇಳಿದಾಗ ಶಿಲಿ ಶಿಲಿ ವಿಷಯಕ್ಕೆಲ್ಲ ನೀನು ನಾಮಿನೇಟ್ ಮಾಡ್ತೀಯ, ನೀನು ಕ್ಯಾಪ್ಟನ್ ಹೇಗಾದೆ ಮಾರಾಯ, ನೀನು ಕಸ ಅಂದರೆ ಏನಂತ ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ಉತ್ತರ ಕೊಡ್ತಾಳೆ. ಅದೇನು ಕಸ ಆಗುತ್ತೆ, ನನಗೆ ಬೇಕಾದವ್ರ ಜೊತೆ ತಿರುಗಾಡ್ತೀನಿ, ಬೇಕಾದವ್ರ ಜೊತೆ ಕೂಡ್ತೀನಿ, ನನಗೆ ಯಾರು ಬೇಕೋ ಅವ್ರ ಜೊತೆ ಮಾತಾಡ್ತೀನಿ, ಅದು ನನ್ನ ಇಷ್ಟ ಅನ್ನುವಂಥ ಮಾತನ್ನು ಕೂಡ ಆ ಅಮ್ಮ ಹೇಳ್ತಾಳೆ. ಕಸದ ನೀರನ್ನು ರಾಶಿಕಾ ಮೇಲೆ ಸುರಿತಾನೆ, ಛೀ ಥೂ ಅನ್ನುವಂಥ ರೀತಿಯಲ್ಲಿ ನಡುವೆ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ತಾರೆ. ನಡುವೆ ಬಂದಂಥ ಗಿಲ್ಲಿಗೂ ಕೂಡ, ಗಿಲ್ಲಿ ನೀನು ಸುಮ್ಮನಿರು, ಬಾಯಿ ಮುಚ್ಚು, ಛೀ ಥೂ ಛೀ ಥೂ ಅನ್ನುವಂಥ ರೀತಿಯಲ್ಲಿ ಒಬ್ಬರ ಮೇಲೆ ಒಬ್ಬರು ಕೇಸರಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಆರನೇವರಾಗಿ ಜಾನ್ವರನ್ನ ನಾಮಿನೇಟ್ ಮಾಡ್ತಾರೆ. ಚಿಣಿಮಿಣಿ ನೀರನ್ನು ಹಾಕ್ತಾರೆ, ಚಿಣಿಮಿಣಿ ಬಟ್ಟೆ ಹಾಕ್ತಾಳೆ. ಚರ್ಚಿಸುವಾಗ ಎದುರಾಳಿಗಳಿಗೆ ಮಾತಾಡೋಕೆ ಬಿಡಲ್ಲ, ತನಗೇನು ತಿಳಿಯುತ್ತೆ ಅದನ್ನೇ ಹೇಳ್ತಾಳೆ. ಅದರ ಜೊತೆಗೆ ಅಡುಗೆ ಕೆಲಸ ಮಾಡುವಾಗ, ಮನೆಯಲ್ಲಿ ಯಾವುದೇ ರೀತಿಯ ಕೆಲಸ ಮಾಡುವಾಗ ಕೂಡ ಬರೀ ಕ್ಯಾಮ್ರಾ ಮುಂದೆ ಪೋಸ್ ಕೊಡ್ತಿರ್ತಾಳೆ, ಬಿಟ್ಟರೆ ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಲ್ಲ ಈ ಅಮ್ಮ ಅನ್ನುವಂಥ ಆರೋಪವನ್ನು ಆಯಮ್ಮನ ಮೇಲೆ ಮಾಡ್ತಾನೆ. ಅಲ್ಲದೆ ಬಿಗ್ ಬಾಸ್ನವರು ಕೊನೆಯ ವಾರದಲ್ಲಿ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ರಿಷಾ ಗೌಡರ್ ಅವ್ರನ್ನ ಆಲ್ರೆಡಿ ನಾಮಿನೇಟ್ ಮಾಡಿದರು. ಯಾಕಂದರೆ ಅವರು ಗಿಲ್ಲಿ ನಟರಾಜ್ ಅವ್ರ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ರೆಡ್ ಕಾರ್ಡು ಯೆಲ್ಲೋ ಕಾರ್ಡನ್ನು ತೋರಿಸಿ ಈ ಜನ ಮ ಸ್ಪರ್ಧಿಗಳು ಅವರಿಗೆ ಯೆಲ್ಲೋ ಕಾರ್ಡನ್ನು ಕೊಟ್ಟು ಮನೆಯಲ್ಲಿ ಉಳಿಸ್ಕೊಂಡಿದ್ರು ಕೂಡ ಬಿಗ್ ಬಾಸ್ನವರು ಒಂದು ಸ್ಟ್ರಿಕ್ಟ್ ಒಂದು ಕೆಲಸವನ್ನು ಆಯಮ್ಮನ ಮೇಲೆ ಮಾಡಿ ಆಯಮ್ಮನಿಗೆ ನಾಮಿನೇಟ್ ಮಾಡ್ತಾರೆ. ಹಾಗೂ ಎರಡು ಮೂರು ದಿನಗಳ ಕಾಲ ಜೈಲಿನಲ್ಲೂ ಕೂಡ ಹಾಕಿರ್ತಾರೆ. ಅವರು ಜೈಲಿನಿಂದ ರಿಲೀಸ್ ಆಗಿ ಬಂದುಬಿಟ್ಟು ಇವತ್ತು ಆಟದಲ್ಲಿ ಮುಂದುವರಿತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಟೋಟಲ್ ಏಳು ಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ವೋಟಿಂಗ್ ಲೈನ್ ಕೂಡ ಆಲ್ರೆಡಿ ಓಪನ್ ಆಗಿದ್ದು ಈಗ ವೋಟ್ ಹಾಕ್ತಾ ಇದ್ದಾರೆ ಜಿಯೋ ಹಾಟ್ಸ್ಟಾರ್ ಮುಖಾಂತರ. ಅದರಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇಪ್ಪತ್ತು ಐವತ್ತೆರಡು ಪರ್ಸೆಂಟ್ ಮತಗಳನ್ನು ಪಡೆದುಕೊಂಡು ಟಾಪಲ್ಲಿದ್ದಾರೆ. ಸೆಕೆಂಡಲ್ಲಿ ಹದಿನೈದು ಪರ್ಸೆಂಟ್ ತೊಗೊಂಡು ಧ್ರುವಂತ್ ಅವರು ಇದ್ದಾರೆ, ಜಾನ್ವಿ ಅವರು ಹತ್ತು ಪರ್ಸೆಂಟು, ಸುಧೀರ್ ಅವರು ಹತ್ತು ಪರ್ಸೆಂಟು, ರಾಶಿಕಾ ಶೆಟ್ಟಿ ಅವರು ಒಂಬತ್ತು ಪರ್ಸೆಂಟು, ಅಶ್ವಿನಿ ಗೌಡ ಅವರು ಮೂರು ಪರ್ಸೆಂಟು ಹಾಗೂ ರಿಷಾ ಗೌಡ ಅವರು ಒಂದು ಪರ್ಸೆಂಟ್ ಮತಗಳೊಂದಿಗೆ ರೇಸ್ನಲ್ಲಿ ಓಡಾಡ್ತಾ ಇದ್ದಾರೆ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ದಯವಿಟ್ಟು ಎಲ್ಲರೂ ನಿಮಗೆ ಬೇಕಾದ ಇಷ್ಟವಿರುವ ಸ್ಪರ್ಧೆಗೆ ವೋಟ್ ಹಾಕಿ ಗೆಲ್ಲಿಸ್ಕೊಳ್ಳಿ ಅಂತ ಹೇಳ್ತಾ, ನಾಮಿನೇಷನ್ನಲ್ಲಿ ಇರೋ ಏಳು ಜನ, ನಾಮಿನೇಷನಲ್ಲಿ ಇರಲಾರ್ದವರು ಏಳು ಜನ ಒಂದು ತಂಡವನ್ನು ಕಟ್ಕೊಂಡು ಈ ಕ್ಯಾಪ್ಟನ್ನ ಮೇಲುಸ್ತುವಾರಿಯಲ್ಲಿ ಟಾಸ್ಕ್ಗಳನ್ನು ಆಡಿಸಲಾಗ್ತಾ ಇದೆ. ಅದರಲ್ಲಿ ಈ ನಾಮಿನೇಷನ್ ಇರುವ ಇರುವಂಥ ತಂಡಗಳು ಗೆದ್ಕೊಂಡ್ರೆ ಅವರಿಗೆ ನಾಮಿನೇಷನ್ ಪ್ರಕ್ರಿಯೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಹಾಗೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇರಲಾರ್ದ ತಂಡದ ಸದಸ್ಯರು ನಾಮಿನೇಷನಲ್ಲಿ ಬರುವಂಥ ಅವಕಾಶಗಳು ಈ ಟಾಸ್ಕ್ನಲ್ಲಿದೆ. ಆಲ್ರೆಡಿ ಒಂದು ಟಾಸ್ಕ್ ಆಗಿದೆ, ಇದರಲ್ಲಿ ನಾಮಿನೇಷನ್ ತಂಡ ಗೆದ್ಕೊಂಡಿದೆ. ಹಾಗಾಗಿ ನಾಮಿನೇಷನ್ನಲ್ಲಿರುವಂಥವ್ರು ಇವತ್ತು ಒಬ್ಬರು ಹೊರಗೆ ಹೋಗ್ತಾರೆ, ನಾಮಿನೇಷನ್ನಲ್ಲಿ ಇರಲಾರ್ದವರು ಒಂದು ಇವತ್ತು ನಾಮಿನೇಷನ್ ತಂಡದೊಳಗೆ ಬರುವಂಥ ಪ್ರಕ್ರಿಯೆ ಇವತ್ತು ನಡೆಯುತ್ತೆ ಅಂತ ಹೇಳ್ತಾ, ಮೂರು ಬಣ್ಣದ ಗೋಡೆಗಳಿರುತ್ತೆ, ಅದರಲ್ಲಿ ಏಳು ಏಳು ಜನರ ಫೋಟೋಗಳು ಸಪ್ರೇಟಾಗಿ ಇರುತ್ತೆ. ಅದರಲ್ಲಿ ಯಾರ ಗಡಿಗೆಯನ್ನು ಹೊಡಿತಾರೆ ಈ ಟಾಸ್ಕಲ್ಲಿ, ಯಾರು ಗೆಲ್ತಾರೆ ಅವರಿಗೆ ನಾಮಿನೇಷನಲ್ಲಿ ಹಾಕುವಂಥ ಪ್ರಕ್ರಿಯೆ ಇರುತ್ತೆ. ಇದರಲ್ಲಿ ನಾಮಿನೇಷನಲ್ಲಿ ಇರುವಂಥ ತಂಡ ಗೆದ್ಕೊಂಡಿದೆ. ಹಾಗಾಗಿ ಇವತ್ತು ಯಾರು ನಾಮಿನೇಷನ್ ತಂಡದಲ್ಲಿ ವಾಪಸ್ ಬರ್ತಾರೆ, ಯಾರು ನಾಮಿನೇಷನ್ ತಂಡದವರು ಹೊರಗಡೆ ಹೋಗ್ತಾರೆ ನಾಮಿನೇಷನ್ ಪ್ರಕ್ರಿಯೆಯಿಂದ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅಲ್ಲಿವರೆಗೂ ನನ್ನ ಈ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.